Hi friends, welcome back to Manjula's lifestyle vlogs. ಇವತ್ತಿನ ವಿಡಿಯೋ ಈ ಸೀರೆದಾಗಿರುತ್ತೆ. ಇದು ಬಂದು ಸಾಫ್ಟ್ ಸಿಲ್ಕ್, ತುಂಬ ಸೂಪರಾಗಿರೋ ಅಂಥ ಸ್ಯಾರಿ ಇದು. ಇದರ ಕಲರ್ ಬಂದು ರಾಮ ಗ್ರೀನ್ ಕಲರಲ್ಲಿರೋ ಅಂಥದ್ದು. ಈಗ ನೀವು ನೋಡ್ಬೋದು, ಕುಚ್ಚು ಆಲ್ರೆಡಿ ಇದರಲ್ಲಿದೆ. ಅಂದರೆ ನಾನು ಹಾಕ್ಸಿರೋದಿಲ್ಲ, ಸ್ಯಾರಿಯಲ್ಲಿ ಬಂದಿರೋವಂಥದ್ದೇ. ಮತ್ತು ಇವಾಗ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ ಸಿಲ್ವರ್ ಜರಿ ಲೈನ್ಸ್, ಅದು ಬಾರ್ಡ್ರು ಹಂಗೆ ಕೊಟ್ಟಿದ್ದಾರೆ, ಲೈನ್ಸಲ್ಲಿ ಕೊಟ್ಟಿದ್ದಾರೆ. ಎರಡೂ ಸೈಡು ಇರೋವಂಥದ್ದು ನಮಗೆ ಜರಿ ಲೈನ್ಸು. ನೋಡಿ, ಈ ಕಡೆನೂ ಇದೆ, ಆ ಕಡೆನೂ ಇದೆ. ಮತ್ತು ಮಧ್ಯಕ್ಕೇನಿದೆ ನೋಡಿ ಫ್ರೆಂಡ್ಸ್, ಅದೇ ನಮಗೆ ಇಲ್ಲಿ ಕಾಣಿಸ್ತಾ ಇರೋಂಥ ಮಧ್ಯದಲ್ಲಿ ಲೈನ್ಸ್ ಕಾಣಿಸ್ತಿದೆಯಲ್ಲ, ಅದು ಮಧ್ಯದ ಪಾರ್ಟ್ಗೆ ಅವರು ಜಿಂಕೆ ಡಿಸೈನ್ ಕೊಟ್ಟಿರೋ ಅಂಥದ್ದು ಈ ಸ್ಯಾರಿಗೆ. ಆ ಕಡೆ ಈ ಕಡೆ ಫುಲ್ಲು ಪ್ಲೇನ್ ಇರೋದು, ಮಧ್ಯೆ ಫುಲ್ಲು ಎಂಟೈರ್ the sari ನಮಗೆ ಈ ಜಿಂಕೆ ಏನು ಡಿಸೈನ್ ಇದೆಯಲ್ಲ ಅದು ಡಿಸೈನ್ ಆಗಿರೋಂಥದ್ದು. ಮತ್ತು ಇದು ಬಂದು ಸಿಲ್ವರ್ ಜರಿಯಲ್ಲಿ ವಿವಿಂಗ್ ಆಗಿರೋ ಅಂಥದ್ದು. ನಿಮಗೆ ಉಲ್ಟಾ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದೇನು ಪ್ರಿಂಟೆಡ್ ಅಲ್ಲ, ಜರಿ ಲೈನ್ಸೇ ಇದು. ಅಂದರೆ ಜರಿಯಲ್ಲಿ ಜಿಂಕೆ ಎಲ್ಲ ವೀವ್ಡ್ ಆಗಿರೋದು. ಫುಲ್ ಎಂಟೈರ್ ಸ್ಯಾರಿ ನಿಮಗೆ ಈ ಜಿಂಕೆ ವಿವಿಂಗ್ ಇರೋಂಥದ್ದು ಇದಾಗಿರುತ್ತೆ ಈ ಸೀರೆಯ ಫುಲ್ಲು ಡೀಟೇಲ್ಡ್. ಮತ್ತು ಇದು ಬಾಡಿ ಹಗ್ಗಿಂಗ್ ಇದೆ, ಸೀ ಥ್ರೂ ಏನಲ್ಲ ಈ ಸ್ಯಾರಿ. ತುಂಬ ಡೇ ಔಟ್ ನೀವು ಇದನ್ನು ಕ್ಯಾರಿ ಮಾಡಿದರೂ ನಮಗೆ ಏನಂತೀವಿ, ತುಂಬ ತೂಕ ಆ ಥರ ಎಲ್ಲ ಏನೂ ಇಲ್ಲ. ತುಂಬ ಬಾಡಿ ಹಗ್ಗಿಂಗ್ ಆಗಿದೆ. ನಾ ಹೇಳ್ತಾ ಇದ್ದೀನಲ್ಲ, ಹೋಲ್ ಡೇ ಇದನ್ನು ನಾವು ಕ್ಯಾರಿ ಮಾಡ್ಬೋದು, ಅಷ್ಟು ಸಾಫ್ಟ್ ಸಿಲ್ಕ್ ಆಗಿದೆ ಈ ಸ್ಯಾರಿ. ಮತ್ತು ಇದು ಬಂದು ಸ್ಯಾರಿ ನಮಗೆ ಒಂದು 200-300 ಗ್ರಾಮ್ಸ್ ಇದೆಯೋ ಇಲ್ವೋ ಫ್ರೆಂಡ್ಸ್, ಅಷ್ಟು ವೆಯ್ಟ್ಲೆಸ್ ಈ ಸ್ಯಾರಿದು, ಅಷ್ಟು ಚೆನ್ನಾಗಿದೆ. ಮತ್ತು ತುಂಬ ಸಾಫ್ಟ್, ಬಟರ್ ಸಾಫ್ಟಿ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಇದು ಸ್ಯಾರಿ. ಮತ್ತು ಇದಕ್ಕೆ ಬ್ಲೌಸು ಇವರು ರನ್ನಿಂಗಲ್ಲೇ ಕೊಟ್ಟಿದ್ದಾರೆ. ನಾವು ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಹಾಕ್ಕೋಬಹುದು. ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎರಡು ಬ್ಲೌಸ್ ಬಂದಿರೋಂಥದ್ದು. ಒಂದು ಈ ಸ್ಯಾರಿಯಲ್ಲೇ ಇರೋಂಥದ್ದು, ಇನ್ನೊಂದು ಇದಕ್ಕೆ ಕಾಂಟ್ರಾಸ್ಟಾಗಿ ಈ ಥರ ಪಿಂಕ್ ಕಲರ್ ಒಂದು ಬ್ಲೌಸ್ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ಕೂಡ ಮಧ್ಯೆ ಮಧ್ಯೆ ವರ್ಟಿಕಲ್ ಲೈನ್ ಇರುವಂಥದ್ದು. ವರ್ಟಿಕಲ್ ಲೈನ್ಗೆ ನಿಮಗೆ ಏನೋ ಚಮ್ಕಿ ವರ್ಕ್ ಥರ ಮಾಡಿದ್ದಾರೆ. ಇದೆಲ್ಲೂ ಚುಚ್ಚಲ್ಲ, ಅಷ್ಟು ಚೆನ್ನಾಗಿದೆ ಇದು ಬ್ಲೌಸ್ ಪೀಸ್ ಕೂಡ. ನೋಡಿ, ನಿಮಗೆ ಆ ಲೈನ್ಸ್ನ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಕಾಂಬಿನೇಷನು. ಇದು ಬಂದ್ಬಿಟ್ಟು ಪಿಂಕ್ ಕಲರ್ ಇರೋವಂಥದ್ದು, ಹಾಟ್ ಪಿಂಕ್ ಅಂತೀವಲ್ಲ ಆ ಥರ ಇದೆ. ತುಂಬ ಚೆನ್ನಾಗಿದೆ, ಒಳ್ಳೆ ಕಾಂಬಿನೇಷನ್ ಇದು. ಹೋಲ್ಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಈ ಸ್ಯಾರಿಗೂ ಬ್ಲೌಸ್ಗೆ ಅಂತಲೇ ಹೇಳ್ಬೋದು. ಬಟ್ ನನ್ನನ್ನು ಕೇಳಿದರೆ ಇದರಲ್ಲಿ ಸಿಲ್ವರ್ ಲೈನ್ಸ್ ಇರೋದ್ರಿಂದ ನಾವು ಸಿಲ್ವರ್ ಕಲರ್ ಬ್ಲೌಸ್ ಹಾಕಿದ್ರೂ ಕೂಡ ಇದು ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅನಿಸಿಕೆ. ಬಟ್ ಈ ಸ್ಯಾರಿಗೆ ಪಿಂಕ್ ಹಾಕ್ಕೊಂಡ್ರೂ ಕಾಂಟ್ರಾಸ್ಟಾಗಿ ಚೆನ್ನಾಗಿರತ್ತೆ. ಹಾಗಾಗಿ ಅವರು ಇದಕ್ಕೆ ಮ್ಯಾಚ್ ಮಾಡಿ ಕೊಟ್ಟಿದ್ದಾರೆ ಪಿಂಕ್ ಬ್ಲೌಸನ್ನು. ನಿಮ್ಮ ಹತ್ರ ಯಾರ ಹತ್ರ ಆದರೂ ಸಿಲ್ವರ್ ಕಲರ್ ಬ್ಲೌಸ್ ಇದ್ದರೆ ಅದನ್ನು ಕೂಡ ನೀವು ಪೇರಪ್ ಮಾಡ್ಬೋದು. ಅಂದರೆ ಒಂದು ಸತಿ ಅದು, ಒಂದು ಸತಿ ಪಿಂಕ್ ಬ್ಲೌಸ್, ಆ ಥರನೂ ನೀವು ಪೇರಪ್ ಮಾಡ್ಬೋದು. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನನ್ನ ಹತ್ರ ಇರೋ ಅಂಥ ಸಿಲ್ವರ್ ಕಲರ್ ಬ್ಲೌಸು, ಅದಕ್ಕೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಜಿಂಕೆ ಏನಿದೆ ಲೈನ್ಸ್ ಅದೆಲ್ಲ ಸಿಲ್ವರ್ ಆಗಿರೋದ್ರಿಂದ ಇದಕ್ಕೆ ಅದು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ನೀವು ಈ ಥರನೂ ಪೇರ್ ಮಾಡ್ಕೋಬೋದು, ಇಲ್ಲ ಅಂದರೆ ಆ ಥರನೂ ಪೇರ್ ಮಾಡ್ಕೋಬೋದು. ಇದಕ್ಕೆ ಎರಡೂ ಥರನೂ ನಾವು ಸ್ಯಾರಿನ ಪೇರಪ್ ಮಾಡ್ಕೋಬೋದು. ಎರಡೂ ಕೂಡ ಚೆನ್ನಾಗೇ ಇದೆ. ನಾನು ಇದಕ್ಕೆ ಬ್ಲೌಸ್ ಹೊಲಿಲಿಲ್ವಲ್ಲ ಪಿಂಕ್ ಕಲರ್, ಹಾಗಾಗಿ ಸಿಲ್ವರ್ಗೆ ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಟ್ಕೊಂಡಿರೋಂಥದ್ದು. ಇದಾಗಿತ್ತು ಇವತ್ತಿನ ವಿಡಿಯೋ. ಇಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕು ಕಮೆಂಟು ಕೊಡೋದನ್ನು ಮರಿಬೇಡಿ. Bye friends.